ನಾನು video ಹೊರಗಡೆ ಮಾಡುವ ಅಂತ ತಗೊಂಡು ಬರ್ಬೇಕಾದ್ರೆ ನೋಡಿ ಹೊರಗಡೆ ಇಟ್ಟಿದ್ದಲ್ಲ.
ಒಂದು ಕಾಲ್ ಬಂತು, ಹಾಗೆ video ಸ್ಟಾಪ್ ಮಾಡಬೇಕಾಯಿತು. ಸೊ ಇವತ್ತೇನು ಸ್ವೀಟ್ ತಿನ್ಬೇಕಂತ ಅನಿಸ್ತಾ ಉಂಟು, ಯಾಕಂತ ಗೊತ್ತಿಲ್ಲ. ಸಮ್ಟೈಮ್ಸ್ ಹುಡುಗಿಯರಿಗೆ ಪೀರಿಯಡ್ ಕ್ರೇವಿಂಗ್ಸ್ ಕೂಡ ಇರುತ್ತೆ, might be due to that, I am not sure. So ಹೀಗೆ ಸ್ಕ್ರೋಲ್ ಮಾಡ್ತಾ ಇರಬೇಕಾದ್ರೆ viral Dubai kunafa chocolate ಬಗ್ಗೆ ವೀಡಿಯೋಸೇ ಬರ್ತಿತ್ತು ನನ್ನ ಫೀಡಲ್ಲೆಲ್ಲ, ನಿಮ್ಮ ಫೀಡಲ್ಲಿ ಅದೇ ಬಂದಿರ್ಬೋದು. ಆನ್ಲೈನ್ ಚೆಕ್ ಮಾಡಬೇಕಾದ್ರೆ it is damn expensive. Then ಸ್ವಲ್ಪ ವೀಡಿಯೋಸ್ ನೋಡಿದೆ, ಏನು ಇಂಗ್ರೀಡಿಯೆಂಟ್ಸ್ ಅಪ್ಪ ಅಂತ. ಇಂಗ್ರೀಡಿಯೆಂಟ್ಸ್ ನೋಡಬೇಕಾದ್ರೆ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಅದರಲ್ಲಿ ಸ್ವೀಟ್ನರ್ ಅದು ಇದೆಲ್ಲ ಇರುತ್ತೆ. ನಾವು ಹೆಲ್ದಿಯಾಗಿ ಸ್ವೀಟ್ನರ್ ಇಲ್ಲದೆ, ಪ್ರಿಸರ್ವೇಟಿವ್ ಇಲ್ಲದೆ ಮನೆಯಲ್ಲೇ ಮಾಡ್ಕೊಳ್ಬೋದು. ಸೊ ಅದಕ್ಕೆ ಇವತ್ತು ನಾನು ಟ್ರೈ ಮಾಡ್ತಿದ್ದೀನಿ ದುಬೈ Famous viral ಆಗಿರುವಂಥ kunafa chocolate at home. So ಹೇಗಾಗುತ್ತೆ ನನಗಂತೂ ಗೊತ್ತಿಲ್ಲ ಈ ರೆಸಿಪಿ, ಏನೋ ಟ್ರೈ ಮಾಡುವಂತ ಟ್ರೈ ಮಾಡ್ತಿದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಇಟ್ಟಿದ್ದೀನಿ. ಆ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ share ಮಾಡ್ತಿದ್ದೀನಿ. Okay, let's get started with today's video. ಮೊದಲಿಗೆ ನಾನು ತುಂಬ ಪಿಸ್ತವನ್ನೆಲ್ಲ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಈಗ ಸ್ಕಿನ್ ಔಟ್ ಮಾಡುವ. ಫಸ್ಟ್ ಪಿಸ್ತವನ್ನೆಲ್ಲ ಕ್ಲೀನ್ ಮಾಡಿಟ್ಟು ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಉಂಟು. So let's start. So ಮೊದಲಿಗೆ ನೋಡಿ, ಇಲ್ಲಿ ನಾನು ಪಿಸ್ತಾಶಿಯೋ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದನ್ನೀಗ ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ಆದರೆ ಕಂಪ್ಲೀಟ್ ಪೌಡರ್ ಮಾಡಬೇಡಿ, ಡ್ರೈ ಆಗಿ ಗ್ರೈಂಡ್ ಮಾಡಿ. ಆದರೆ ಕಂಪ್ಲೀಟ್ ಪೌಡರ್ ಆಗೋದು ಬೇಡ, ಸ್ವಲ್ಪ ತರಿ ತರಿಯಾಗಿರಬೇಕು. ಇದನ್ನೀಗ ಮಿಕ್ಸಿ ಮಾಡ್ಕೊಂಡು ಬಿಡೋಣ. ಸೊ ಇದೀಗ ರೆಡಿಯಾಗಿದೆ ನೋಡಿ. ಜಾಸ್ತಿ ಪೌಡರ್ ಮಾಡ್ಕೊಳ್ಳಿಲ್ಲ, ತರಿ ತರಿಯಾಗಿದೆ. ಇದಿಷ್ಟಿದ್ರೆ ಸಾಕು ಕನ್ಸಿಸ್ಟೆನ್ಸಿ. ಈಗ ನೆಕ್ಸ್ಟ್ ಸ್ವಲ್ಪ ವರ್ಮಸಿಲಿಯನ್ನು ತಗೊಂಡು, ಸ್ವಲ್ಪ ವರ್ಮಸಿಲಿಯನ್ನು ತಗೊಂಡಿದ್ದೇನೆ. ಇದನ್ನೀಗ ತುಪ್ಪದಲ್ಲಿ ಸ್ವಲ್ಪ ಹುರಿಬೇಕು. ತುಪ್ಪ ಅಥವಾ ಬೆಣ್ಣೆ ಹಾಕಿದರೂ ಆಗ್ತದೆ. ಇದನ್ನು ಸ್ವಲ್ಪ ಹುರಿಯೋಣ ಈಗ. ಸೊ ಮೊದಲು ನಾನಿಲ್ಲಿ ಪ್ಯಾನ್ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೀಗ ಸ್ವಲ್ಪ ಬೆಣ್ಣೆಯನ್ನು ಹಾಕ್ಕೊಳ್ತಿದ್ದೀನಿ. ಬೆಣ್ಣೆ ಮೆಲ್ಟ್ ಆಗ್ತಿದ್ದಾಗೆ ಅದಕ್ಕೆ ವರ್ಮಸಿಲಿಯನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡೋಣ. ಸೊ ಇಲ್ಲಿ ಬೆಣ್ಣೆ ಕಂಪ್ಲೀಟಾಗಿ ಮೆಲ್ಟ್ ಆಗಿದೆ. ಇದಕ್ಕೀಗ ವರ್ಮಸಿಲಿಯನ್ನು ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ಇದನ್ನೀಗ ಸ್ವಲ್ಪ ಫ್ರೈ ಮಾಡಿದರೆ ಆಯಿತು, ಸ್ವಲ್ಪ ಅದರ ಬಣ್ಣ ಬದಲಾಗುವ ತನಕ. ಇದೀಗ ಸ್ವಲ್ಪ ನೋಡಿ, ಸ್ವಲ್ಪ ಒಳ್ಳೆಯದಾಗಿ ಫ್ರೈ ಆಗಬೇಕು. ಯಾಕೆಂದರೆ ಇದು ಸ್ವಲ್ಪ ಕರುಮ್ ಕುರುಮ್ ಅರ್ಬೇಕು. kunafa chocolate ಹೇಗಿರ್ತದೆ, ತುಂಬ ಕ್ರಂಚಿ ಆಗಿರುತ್ತೆ. ಸೊ ನೋಡಿ, ಇನ್ನೂ ಸ್ವಲ್ಪ ಇದು ಫ್ರೈ ಆಗಬೇಕು.
ಸೊ ಈ viral kunafa chocolate ಮಾಡಲಿಕ್ಕೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಒಂದು milk chocolate and white chocolate. So milk chocolate ನಿಮಗೆ ಡಾರ್ಕ್ ಚಾಕ್ಲೇಟ್ ಕಂಟೆಂಟ್ ಬರುತ್ತೆ, ಅದನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಇವತ್ತಿಗೆ ತುಂಬ ಜನ ವೀಡಿಯೋಸಲ್ಲಿ ಡೈರಿ ಮಿಲ್ಕನ್ನು ಯೂಸ್ ಮಾಡ್ತಿದ್ರು. ನನ್ನಲ್ಲಿ ಇದು ಗ್ಯಾಲಕ್ಸಿ ಚಾಕ್ಲೇಟ್ ಇತ್ತು, ಗ್ಯಾಲಕ್ಸಿ ಸ್ಮೂತ್ ಮಿಲ್ಕ್ ಚಾಕ್ಲೇಟ್, ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ. And for white chocolate I going to use Milky Bar, one of my favourite chocolate. ಮತ್ತು ಒಂದು ಜುಗಾಡ್ ಏನಪ್ಪ ಅಂದರೆ, ನನ್ನಲ್ಲಿ ಚಾಕ್ಲೇಟ್ ಮೋಲ್ಡ್ ಇತ್ತು and ice cream maker mould ಇತ್ತು, ಎಲ್ಲಿಟ್ಟಿದ್ದೇನೆ ಅಂತ ಗೊತ್ತಾಗ್ತಿಲ್ಲ. ಸೊ ರೀಸೆಂಟಾಗಿ ನಾನು ಈ ಬ್ರಿಟಾನಿಯಾ ಕೇಕ್ ಬರುತ್ತಲ್ಲ ಅದನ್ನು ತಂದಿದ್ದೆ. ಅದರಲ್ಲಿ ನನಗೆ ಈ ಕವರ್ ಸಿಕ್ತು. ಇದರಲ್ಲಿ kunafa chocolate ಟ್ರೈ ಮಾಡುವಂತ, ಸ್ಮಾಲ್ ಕ್ವಾಂಟಿಟಿ ಅಲ್ಲ, ಇದು ಸಾಕಾಗುತ್ತೆ. So this is my jugaad wala mould and white chocolate and milk chocolate. First ಈಗ ಎಲ್ಲ ರೆಡಿ ಆಗಿದೆ. ಈಗ ನೆಕ್ಸ್ಟ್ ಸ್ಟೆಪ್ ಅಂದರೆ ಈ ಮಿಲ್ಕ್ ಚಾಕ್ಲೇಟ್ ಆ್ಯಂಡ್ ವೈಟ್ ಚಾಕ್ಲೇಟನ್ನು ಸಪ್ರೇಟಾಗಿ ಮೆಲ್ಟ್ ಮಾಡ್ಕೊಳ್ಬೇಕು. So let's start. ನಾನು ಯೂಸ್ ಇದು ಯೂಸ್ ಮಾಡ್ತಿದ್ದೇನೆ ಅಂತ ನೀವು ಕೂಡ ಸೇಮ್ ಇದನ್ನು ಯೂಸ್ ಮಾಡಿ ಯೂಸ್ ಮಾಡಬೇಕಾಗಿಲ್ಲ. ನಾನು ಚಾಕ್ಲೇಟ್ ಮೋಲ್ಡ್ ನನಗೆ ಕಾಣಿಸ್ತಿಲ್ಲ, ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಿದ್ದೇನೆ. ಸೊ ಈಗ ಈ ವೈಟ್ ಚಾಕ್ಲೇಟನ್ನು ಮತ್ತು ಮಿಲ್ಕ್ ಚಾಕ್ಲೇಟನ್ನು ಫಸ್ಟ್ ಈಗ ಮೆಲ್ಟ್ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಡಬಲ್ ಬಾಯ್ಲರ್ ಮೆಥಡಲ್ಲಿ ಇದನ್ನು ಮಿಲ್ಕ್ ಚಾಕ್ಲೇಟನ್ನು ಇಲ್ಲಿ ಮೆಲ್ಟ್ ಮಾಡ್ತಾ ಇದ್ದೀನಿ. ಚಾಕ್ಲೇಟ್ ಮೆಲ್ಟಾಗಿ ರೆಡಿ ಆಗಿದೆ. ಈಗ ಬೇಗ ಇದಕ್ಕೆ ಇದನ್ನು ಮಿಕ್ಸರ್ ರೆಡಿ ಮಾಡೋಣ. ಇದಕ್ಕೆ ನಾನು ನೋಡಿ ಇಲ್ಲಿ ಸ್ವಲ್ಪ ಪಿಸ್ತಾ ಏನು ಹುಡಿ ಮಾಡಿಟ್ಕೊಂಡಿದ್ದೆ ಅದು, ಅದರ ಜೊತೆಗೆ ನಾವು ವರ್ಮಸಿಲ್ಲಿಯನ್ನು ಫ್ರೈ ಮಾಡಿಟ್ಕೊಂಡಿದ್ವಿ ಅಲ್ಲ ಅದು, ಇದು ಕ್ರಂಚ್ಗೋಸ್ಕರ ಹಾಕೋದು. ಅದರ ಜೊತೆಗೆ ನಾನು ವೈಟ್ ಚಾಕ್ಲೇಟನ್ನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ತಾಯಿದ್ದೇನೆ. ಸೊ ಇದೀಗ ಮಿಕ್ಸ್ ಆಗಿದೆ ವೈಟ್ ಚಾಕ್ಲೇಟ್ ಒಟ್ಟಿಗೆ. ಇದನ್ನೀಗ ಮೋಲ್ಡಿಗೆ ಟ್ರಾನ್ಸ್ಫರ್ ಮಾಡೋಣ. ಸೊ ಈ ಮೋಲ್ಡಿಗೆ ಫಸ್ಟ್ ನಾನಿಲ್ಲಿ ನಾನೇನು ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೆ ಚಾಕ್ಲೇಟನ್ನು ಹಾಕ್ಕೊಳ್ತಿದ್ದೀನಿ. ಇದು ಬಿಸಿ ಇರುವಾಗ ಹಾಕಬೇಡಿ ತುಂಬ, ಯಾಕೆಂದರೆ ಇದು ಪ್ಲಾಸ್ಟಿಕ್ ಕಂಟೈನರ್ ಅಲ್ಲ, it's not healthy also. So ಇದೀಗ ಸ್ವಲ್ಪ ತಣ್ಣಗಾಗಿದೆ, ಅದಕ್ಕೆ ಈಗ ಇದನ್ನು ಹಾಕ್ಕೊಂಡು ನಾನಿಲ್ಲಿ ಸೆಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸೆಟ್ ಆಗಲಿ, ಮತ್ತು ಪಿಸ್ತಾಶಿಯೋ ಲೇಯರನ್ನು ನಾವು ಹಾಕ್ಕೊಳ್ಳೋಣ. ಇದು ಆಲ್ಮೋಸ್ಟ್ ಸೆಟ್ ಆಯಿತು. ಇದಕ್ಕೀಗ ನಾವು ಫಿಲ್ಲಿಂಗ್ಸನ್ನು ಹಾಕ್ಕೊಳ್ಳೋಣ. ಇದು ವರ್ಮಸಿಲಿದೆಲ್ಲ ಫಿಲ್ಲಿಂಗ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದನ್ನೀಗ ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ಇದರ ಮೇಲೆ ಈಗ ಉಳಿದಿರ್ತಕ್ಕಂಥ ಡಾರ್ಕ್ ಚಾಕ್ಲೇಟ್ ಮೆಲ್ಟ್ ಮಾಡಿ ಇಟ್ಟಿದ್ದೆ, ಅದನ್ನು ಫೈನಲ್ ಲೇಯರ್ಗೋಸ್ಕರ ಹಾಕ್ಕೊಳ್ತಾ ಇದ್ದೀನಿ.
ಟೇಸ್ಟ್ ಹೇಗಿರ ಹೇಗಿದೆ ಅಂತ ನನಗಂತೂ ಗೊತ್ತಿಲ್ಲ. ದುಬೈ kunafa chocolate ಕೂಡ ಟ್ರೈ ಮಾಡಲಿಲ್ಲ. ಟ್ರೈ ಮಾಡಿದ ಕೆಲವು ಫ್ರೆಂಡ್ಸ್ ತುಂಬಾ ಒಳ್ಳೆಯದುಂಟಂತ ಹೇಳಿದರು. ಸೊ ಮನೆ ಒಳಗೆ ಜುಗಾಡಾಗ್ತಾ ಉಂಟು. ಪೀಸ್ನ ಟ್ರೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ನಾನಂತೂ ಲಾಕ್ಡೌನಲ್ಲಿ ತುಂಬಾ viral ಆಗ್ತಿತ್ತಲ್ಲ, starting with the coffee recipe, ಹಾಂ ಡ್ಯಾಲ್ಗೋನ ಕಾಫಿ ನೆನಪು ಬಂತು ನೋಡಿ, ಆ ರೆಸಿಪಿಯಿಂದ ಸ್ಟಾರ್ಟ್ ಮಾಡಿದ್ದೆ ಇಂಥ viral ರೆಸಿಪೀಸ್ನ ಟ್ರೈ ಮಾಡಲಿಕ್ಕೆ. ಮೊದಲಂತೂ ಟ್ರೈ ಮಾಡಲಿಕ್ಕೆ ಹೋಗ್ತಿರ್ಲಿಲ್ಲ. So this is set. ಇದನ್ನೀಗ ಸೆಟ್ ಆಗಲಿಕ್ಕೆ ಎರಡು ಸಲ ಹೀಗೆ ಟ್ಯಾಪ್ ಮಾಡಿಬಿಟ್ಟು ಅದರ ಮೇಲೆ ವೈಟ್ ಚಾಕ್ಲೇಟ್ ಮಿಕ್ಸ್ ಮಾಡೋದು ಖಾಲಿ ಆಯಿತು, ಅದರ ಮೇಲೆ ಸ್ವಲ್ಪ ಪಿಸ್ತಾ ಪೌಡರನ್ನು ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ. Okay, it's ready. ಇದನ್ನೀಗ ಸೆಟ್ ಆಗಲಿಕ್ಕೆ ಫ್ರಿಜ್ಜಲ್ಲಿ ಇಟ್ಬಿಡೋಣ.
ಹ್ಮ್ ಸೂಪರಾಗಿ ಬಂದಿದೆ. ನಾನು video ಹೊರಗಡೆ ಮಾಡುವ ಅಂತ ತಗೊಂಡು ಬರ್ಬೇಕಾದ್ರೆ ನೋಡಿ ಹೊರಗಡೆ ಇಟ್ಟಿದ್ದಲ್ಲ, ಸ್ವಲ್ಪ ಮೆಲ್ಟ್ ಆಯಿತು. That's okay. ತುಂಬ ಕ್ರಂಚಿ ಆಗಿದೆ ಆಯಿತಾ, ಸೂಪರ್ ಆಗಿದೆ. ಆ ಪಿಸ್ತಾ ಫ್ಲೇವರ್ ಹಾಗೆ ಸಿಗುತ್ತೆ. Very nice, impress. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ. ನಾನು ಇನ್ನು ಸ್ವಲ್ಪ ಹೊತ್ತು ಇಲ್ಲಿದ್ರೆ ಚಾಕ್ಲೇಟ್ ಮೆಲ್ಟ್ ಆಗಿಬಿಡುತ್ತೆ. Very nice, very nice, must try. So ಇವತ್ತಿನ video ಇಷ್ಟ ಆದರೆ like, share and subscribe. ಮತ್ತೆ ಸಿಗೋಣ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳ ಜೊತೆಗೆ, ಹೊಸ ರುಚಿಗಳ ಜೊತೆಗೆ ಅಂತ ಹೇಳ್ತಾ ಬಾಯ್ ಬಾಯ್.